ಎರಡು ಸಾವಿರ ಇಪ್ಪತ್ತೈದರ ಜೂನ್ ಮೂರರಂದು ಬೆಂಗಳೂರಿನ ವಿಧಾನಸೌಧದಲ್ಲಿ ಐತಿಹಾಸಿಕ ಕ್ಷಣ ಸಂಭವಿಸಿತು. RCB ತಂಡದ ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದು ಗೆಲುವಿಗೆ ಕರ್ನಾಟಕ ಸರ್ಕಾರ ಅದ್ದೂರಿಯಾಗಿ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಸಾವಿರಾರು ಅಭಿಮಾನಿಗಳು ವಿಧಾನಸೌಧದ ಬಳಿ ನೆರೆದಿದ್ದರು. ಈ ಸಲ ಕಪ್ ನಮ್ಮದೇ ಎಂದು ಘೋಷಣೆ ಕೂಗಿ ಕುಣಿದು ಕುಪ್ಪಳಿಸುತ್ತಾ ಸಂಭ್ರಮಿಸಿದರು. ಅಭಿಮಾನಿಗಳು R C B T shirt, Virat Kohli T shirt ಧರಿಸಿ ಆರ್ಸಿಬಿ ಧ್ವಜಗಳನ್ನು ಹಾರಿಸುತ್ತಾ ಜನಸಾಗರವಾಗಿ ನೆರೆದಿದ್ದರು. ಆರ್ಸಿಬಿ, ಆರ್ಸಿಬಿ ಘೋಷಣೆಗಳು ನಗರವನ್ನು ಪ್ರತಿಧ್ವನಿಸುತ್ತಿದ್ದವು. ಇದು ಕೇವಲ ಕ್ರೀಡಾ ಗೆಲುವಲ್ಲ, ಅಭಿಮಾನಿಗಳ ಹೃದಯದ ಗೆಲುವು. ಕೆಲವರು ಪಾಲಿಕೆ ಲಾರಿಗಳ ಮೇಲೆ ಹತ್ತಿ ಕುಣಿದು ಕುಪ್ಪಳಿಸಿದರು. ಧ್ವಜಗಳನ್ನು ಹಾರಿಸುತ್ತಾ, ಡೊಳ್ಳು ತಟ್ಟುತ್ತಾ ಆರ್ಸಿಬಿ ಈ ಸಲ ಕಪ್ ನಮ್ಮದೇ ಎಂದು ಕೂಗಿ ಹರ್ಷಿಸಿದರು. ವಿದ್ಯಾರ್ಥಿಗಳಿಂದ ಪ್ರೌಢರಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಒಂದೇ ಭಾವನೆ ಹಂಚಿಕೊಂಡರು. ಆದರೆ ಕೆಲವೇ ಕ್ಷಣಗಳಲ್ಲಿ ಪೊಲೀಸರು ಹಸ್ತಕ್ಷೇಪ ಮಾಡಿ ಲಾರಿಗಳ ಮೇಲೆ ಹತ್ತಿದ್ದ ಅಭಿಮಾನಿಗಳನ್ನು ಕೆಳಗಿಳಿಯುವಂತೆ ವಿನಂತಿಸಿದರು. ಜನದಟ್ಟಣೆಯ ನಡುವೆಯೂ ಶಾಂತತೆಯು ಕಾಪಾಡಲಾಗಿತ್ತು. ಪೊಲೀಸ್ ಇಲಾಖೆ ಬಹುಸಂಖ್ಯೆಯಲ್ಲಿ ಭದ್ರತೆಗಾಗಿ ನಿಯೋಜನೆಯಾಗಿತ್ತು. ಇನ್ನೊಂದೆಡೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯ ರಸ್ತೆಗಳು ಕಿಕ್ಕಿರಿದಿದ್ದವು. ಆಟಗಾರರನ್ನು ನೋಡಲು ಸಾವಿರಾರು ಅಭಿಮಾನಿಗಳು ನಿರೀಕ್ಷೆಯಲ್ಲಿ ನಿಂತಿದ್ದರು. ಟ್ರಾಫಿಕ್ ಜಾಮ್ ಆಗಿದ್ದರೂ ಯಾರಿಗೂ ಅಸಹನೆ ಇರಲಿಲ್ಲ. ಎಲ್ಲೆಂದರಲ್ಲಿ ಸಂತೋಷದ ವಾತಾವರಣ. ಜನರು ಹೂವನ್ನು ಸುರಿಯುತ್ತಾ, ಡೊಳ್ಳು ತಟ್ಟುತ್ತಾ ಹಬ್ಬದಂತೆ ಆಚರಿಸುತ್ತಿದ್ದರು.
ಅವಾಗಿಂದ ನೋಡ್ತಾ ಇದ್ದೀರಾ?
ಈ ಸನ್ಮಾನ ಕಾರ್ಯಕ್ರಮ ಕೇವಲ ಒಂದು ಕಾರ್ಯಕ್ರಮವಲ್ಲ, ಇದು ಹೃದಯದ ಹಬ್ಬ. ವರ್ಷ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಗೆದ್ದ ಐಪಿಎಲ್ ಕಪ್ ಮಾತ್ರವಲ್ಲ, ಕರ್ನಾಟಕದ ಅಭಿಮಾನಿಗಳ ಹಾರೈಸಿದ ಕನಸು ನಿಜವಾಗಿದೆ. ಈ ಸಲ ಕಪ್ ನಮ್ಮದೇ ಸತ್ಯವಾಗಿದೆ.
ಈ ಉತ್ಸಾಹದ ನಡುವೆ ಒಂದು ಕಾರು ಎಲ್ಲರ ಕಣ್ಣು ಸೆಳೆಯಿತು. ಆರ್ಸಿಬಿ ಮತ್ತು ಈ ಸಲ ಕಪ್ ನಮ್ಮದೇ ಎಂದು ಬರೆದು ಅಲಂಕರಿಸಲಾಗಿದ್ದ ಆ ಕಾರು ಅಭಿಮಾನಿಗಳ ಸೆಳೆತದ ಕೇಂದ್ರವಾಗಿತ್ತು.
K G F से R C B support करने का. R C B forever, forever and forever. ಈ ಸಲ ಕಪ್ ನಮ್ದು, ನಮ್ದು.
ಹೋಗಿ ಹತ್ಕೊಂಡ್ ಬಂದಿದ್ದೀನಿ ಇವತ್. ಇವತ್ ನಿಜ ಗೆದ್ದಿದ್ದಕ್ಕೂ ಹತ್ತಿದ್ದೀನಿ ನೆನ್ನೆ ರಾತ್ರಿ ಕುತ್ಕೊಂಡು. ಸೊ ಅದಕ್ಕೆ ಟೀಮ್ ಚಿಯರ್ ಮಾಡೋಣ ಅಷ್ಟೇ.
ಕರ್ನಾಟಕ ಗೌರ್ಮೆಂಟ್ ಕರೆದು ಅವ್ರಿಗೆ ವಿಧಾನಸೌಧ ಹತ್ರ ಸೆಲೆಬ್ರೇಟ್ ಮಾಡ್ತಾರೆ, ಏನ್ ಹೇಳ್ತೀರಾ?
ಆ, ತುಂಬಾ ಚೆನ್ನಾಗಿರೋ ಕೆಲಸ ಮಾಡ್ತಾ ಇದಾರೆ. ಇದರಿಂದ ಪ್ಲೇಯರ್ಸ್ ಇನ್ನೂ ಪ್ರೋತ್ಸಾಹ ಕೊಟ್ಟಂಗ ಆಗುತ್ತೆ. ಸೊ ಅದಕ್ಕೆ ನಮಗ್ ತುಂಬಾ ಖುಷಿ ಆಗ್ತಾ ಇದೆ ಅಷ್ಟೇ.
ಅದೇ ಇವಾಗ ಅವ್ರುನು ಇವಾಗ ಬ್ಯಾಂಗ್ಳೂರ್ಗೆ ಆಡ್ತಾ ಇದಾರೆ, ಅವ್ರಿಗೂ ಖುಷಿ ಇರುತ್ತೆ, ನಾವ್ ಇಷ್ಟು ಫ್ಯಾನ್ಸ್ ಅವ್ರಿಗೆ ಸಪೋರ್ಟ್ ಮಾಡ್ತಿದೀವಿ ಅಂತ. ಸೊ ಅವ್ರಿಗೂ ಇನ್ನು ಓಕೆ, ನಾವು ಟೀಮ್ಗೆ ಇನ್ನು ಚೆನ್ನಾಗಿ ಆಡ್ಬೋದು ಅಂತ ಅವ್ರಿಗೂ ಅನ್ಸ್ಬೋದು. ಅಂಡ್ ಅವ್ರಿಗೂ ಗೊತ್ತಾಗ್ಬೇಕು ಅವ್ರಿಗೆ ನಾವ್ ಎಷ್ಟು ಪ್ರೀತಿ ಮಾಡ್ತೀವಿ ಅಂತ ಅಷ್ಟೇ.
ಅಷ್ಟೇ, thank you. Start ಆಗುತ್ತೆ.